ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಮಾರ್ಕೆಟ್ ಏನಂತ ಹೇಳಿದ್ರೆ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಗಿದೆ. ಗ್ಯಾಪ್ ಡೌನ್ ಓಪನ್ ಆಗಿ ಫಸ್ಟ್ ಕ್ಯಾಂಡಲ್ ಅಲ್ಲಿ ತುಂಬಾ ಒಳ್ಳೆ ಮೊಮೆಂಟಮ್ ಕೊಟ್ಟ, ಮತ್ತೆ ತಿರ್ಗಾ ರೀಟೆಸ್ಟ್ ಮಾಡಿ ಮತ್ತೆ ಫಾಲ್ ಆದ. ಫಾಲ್ ಆದವನು ನಮ್ಮೊಂದು ಝೋನ್ ಇತ್ತು, ಆ ಝೋನ್ ಅನ್ನು ಕರೆಕ್ಟಾಗಿ ರೆಸ್ಪೆಕ್ಟ್ ಮಾಡಿ ಅಲ್ಲಿಂದನೇ ತಿರ್ಗಾ ಮೊಮೆಂಟಮ್ ಸ್ಟಾರ್ಟ್ ಮಾಡಿದ. ಮೊಮೆಂಟಮ್ ಸ್ಟಾರ್ಟ್ ಮಾಡಿದವನು ತಿರ್ಗಾ ಅದೇ ಹೈವರೆಗೂ ಬಂದಿದ್ದ. ಬಂದವನು ಮತ್ತೆ ಎಲ್ಲೂ ಹೋಗ್ಲಿಲ್ಲ. 15 ನಿಮಿಷ ಕ್ಯಾಂಡಲ್ ಒಳಗೇನೆ ಟೈಮ್ ಪಾಸ್ ಮಾಡ್ತಾ ಕೂತ್ಕೊಂಡ. ಸೊ ಮಾರ್ಕೆಟ್ ಇವತ್ತು ಸಹ ನೋಡಕ್ ಹೋದ್ರೆ ಏನೂ ಇಲ್ಲ, ಒಂದು ಮೂಮೆಂಟಮ್, ಒಂದು ಎರಡು ಅಚಾನಕ್ ಮೂಮೆಂಟಮ್, ಯಾರು ಎಕ್ಸ್ಪೆಕ್ಟ್ ಮಾಡದಿರೋ ಟೈಮಲ್ಲಿ. ಇದು ಬೆಳಿಗ್ಗೆ ಫಸ್ಟ್ ಕ್ಯಾಂಡಲ್, ಆಮೇಲಿಂದ ಇದು ಎರಡು ಕ್ಯಾಂಡಲ್, ಇದಕ್ಕೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಸೀದಾ ಫಾಲ್ ಫಾಲು ವಾಪಸ್ ಅಲ್ವಾ. ಸೊ ಈ ರೀತಿ ಮಾರ್ಕೆಟ್ ಮೂವ್ಮೆಂಟ್ ಮಾಡಿ ಇವತ್ತು ಎಲ್ಲರನ್ನು ಟ್ರ್ಯಾಪ್ ಮಾಡಿದ್ದಾರೆ. ತುಂಬಾ ಜನ ಲಾಸ್ ಅಲ್ಲಿ ಇರ್ತಾರೆ. ಶುಕ್ರವಾರ DK ಆಗಲ್ಲ ಅಂತ ಅನ್ಕೊಂಡವ್ರಿಗೂ DK ಮಾಡಿದ್ದಾನೆ. ಯಾಕಂದ್ರೆ ಪುಟ್ ತಗೊಬೇಕಾದ್ರೆ ಹೈಯಲ್ಲಿ ತಗೊಂಡಿರ್ತಾರೆ, ಎರಡು ಗ್ರೀನ್ ಆದ್ಮೇಲೆ ತಗೊಂಡಿರ್ತಾರೆ, ಎರಡು ರೆಡ್ ಆದ್ಮೇಲೆ. ಇದು ಬೆಳಿಗ್ಗೆನೆ 15 ಮಿನಿಟ್ಸ್ ಕ್ಯಾಂಡಲ್ ಅಲ್ಲೇ ತಗೊಂಡಿರ್ತಾರೆ ಫಾಲ್ ಆಗ್ತಾ ಇದೆ ಅಂತ. ಯಾಕೆಂದ್ರೆ ಎಷ್ಟೋ ಜನ ಟ್ರೇಡ್ ಮಾಡೋದು ಯಾವ್ದ್ರಲ್ಲಿ, 5 ನಿಮಿಷದಲ್ಲಿ. 5 ನಿಮಿಷದಲ್ಲಿ ಏನ್ ಮಾಡ್ತಾರೆ, ಟ್ರೇಡಿಂಗ್ ಅನ್ನ ದೊಡ್ಡ ಗ್ರೀನ್ ರೆಡ್ ಕ್ಯಾಂಡಲ್ ಆಯ್ತು ಅಂತ ಹೇಳಿದ ತಕ್ಷಣನೇ ಅವ್ರು ತಗೊಳ್ತಾರೆ, ಕರೆಕ್ಟ್ ಅಲ್ವಾ? ಅದು ತಗೊಂಡ್ಮೇಲೆ ನೋಡಿ ಇಲ್ಲಿ ಪುಟ್ ಆಪ್ಷನ್ ಅಲ್ಲಿ ನಿಮ್ಗೆ 5 ನಿಮಿಷದ ನಂತರ ಅವನು ಫಾಲೇ ಆಗಿತ್ತು. 5 ನಿಮಿಷದ ನಂತರ ಯಾರು ತಗೊಂಡಿದಾರೋ ಅವರೆಲ್ಲರನ್ನು ಫಾಲೇ ಮಾಡಿದ್ದು. ಮತ್ತೆ ತಿರ್ಗಾ ಬಂದವನು ಸಹ ಮೂಮೆಂಟ್ ಕೊಡ್ಲಿಲ್ಲ, ಮೂಮೆಂಟಮ್ ಕೊಡದೆ ತಿರ್ಗಾ ಫಾಲು. ಇಷ್ಟೊತ್ತಿಗೆ ಸ್ಟಾಪ್ ಲಾಸ್ ಎಲ್ಲ ಹೋಗಿರುತ್ತೆ. ಅದಾದ್ಮೇಲೆ ತಿರ್ಗಾ ಒಂದ್ಸಲಿ ಫಾಲು. ಆಗ ಇವ್ರಿಗೆ ಇದು ಡೌನ್ ಮೂಮೆಂಟ್ ಆಗ್ತಾ ಇದೆ ಅಂತ ಅಂದಾಜಲ್ಲಿ ಎಕ್ಸಿಟ್ ಮಾಡ್ತಾರೆ. ಎಕ್ಸಿಟ್ ಮಾಡಿದ ನಂತರ ಇದು ಮೂಮೆಂಟಮ್ ಕೊಟ್ಟಿರ್ತಾನೆ. ಇದು ಅವರು ಟ್ರ್ಯಾಪ್ ಮಾಡೋ ಸಿಸ್ಟಮ್ 5 ನಿಮಿಷದಲ್ಲಿ. ನೀವು ಇಲ್ಲಿ 5 ನಿಮಿಷದಲ್ಲಿ ಟ್ರೆಂಡ್ ಲೈನ್ ಹಾಕಿ ನೋಡಿ, ಟ್ರೆಂಡ್ ಲೈನ್ ಹಾಕಿದ್ರು ಇಲ್ಲಿಂದ ನೋಡಿ ಇಲ್ಲಿವರೆಗೆ ಟ್ರ್ಯಾಪ್ ಮಾಡಿ ಎಲ್ಲೂ ಹೋಗ್ದಿರಾಗ ಮಾಡಿ ಮತ್ತೆ ಮಾರ್ಕೆಟ್ ಅನ್ನ ಕ್ಲೀನ್ ಆಗಿ ತಗೊಂಡು ಹೋಗಿದ್ದಾರೆ, ಕರೆಕ್ಟ್ ಅಲ್ವಾ? ಹೋಗ್ಲಿಲ್ಲ ಎಲ್ಲೂ, ಇದೇ ಝೋನ್ ಅಲ್ಲಿ ಇದ್ದು ಆಮೇಲಿಂದ ಮೇಲಾಯ್ತು. ಇದು ಒಂದು ಸಿಸ್ಟಮ್ ಆಫ್ ಟ್ರ್ಯಾಪಿಂಗ್ ಆಯ್ತಾ. ಎಲ್ಲರೂ ಸಾಕು ಅಂತ ಹೇಳಿದಾಗ ಅವನು ಆವಾಗ ಟ್ರೇಡ್ ಮಾಡ್ತಾನೆ. ಅದೇ ತರ ಸಿ ನಲ್ಲಿ ನೋಡಿದಾಗ ಸಿ ಮೂಮೆಂಟ್ ಕೊಡಂಗ್ ಮಾಡಿದ್ದ, ಸಿ ಮೂಮೆಂಟ್ ಕೊಡಂಗ್ ಮಾಡಿ ಒಳ್ಳೆ ಮೂಮೆಂಟಮ್ ಕೊಡಂಗ್ ಮಾಡಿ ಮತ್ತೆ ಫಾಲ್. ಸೊ ಈ ಜನಕ್ಕೆ ಏನಾಗುತ್ತೆ, ಇಲ್ಲಿ ಫಾಲ್ ಆಗ್ತಿದೆ ಅನ್ನೋ ತಕ್ಷಣನೇ, ಫಾಲ್ ಆಗ್ತಿದೆ ಅಂತ ತಕ್ಷಣನೇ ನಾವೇನ್ ಮಾಡ್ತೀವಿ, ನಾವು ಪುಟ್ ಆಪ್ಷನ್ ಅಲ್ಲಿ ಕೂತ್ಕೊಳ್ತೀವಿ. ಪುಟ್ ಆಪ್ಷನ್ ಅಲ್ಲಿ ಕೂತ್ಕೊಳ್ತಿದ್ದಂಗೆನೆ ಇಲ್ಲಿ ಒಂದು ಸ್ಟಾಪ್ ಲಾಸ್, ತಿರ್ಗಾ ಗ್ರೀನ್ ಮಾಡ್ದೆ, ಇಷ್ಟು ದೊಡ್ಡ ಗ್ರೀನ್. ಗ್ರೀನ್ ಆದ್ಮೇಲಿಂದ ನಾವೇನ್ ಮಾಡ್ತೀವಿ, ಸಿ ಕಡೆಗೆ ಕೂತ್ಕೊಳ್ತೀವಿ. ಸಿ ಕಡೆ ಕೂತಾಗ ಮತ್ತೆ ಫಾಲ್. ಫಾಲ್ ಆದ್ಮೇಲೆ ಇಷ್ಟು ದೊಡ್ಡ ಕ್ಯಾಂಡಲ್ ಫಾಲ್ ಆಯ್ತು ಅಂತ ತಕ್ಷಣ ನೆಕ್ಸ್ಟ್ ಏನ್ ಮಾಡ್ತೀವಿ, ನಮ್ಮ ತಲೆಯಲ್ಲಿ ಪುಟ್ ಬಗ್ಗೆನೇ ಆಲೋಚನೆ ಇರುತ್ತೆ. ಪುಟ್ಟು ಇಲ್ಲಿಂದ ಇಲ್ಲಿಂದ ರಿವರ್ಸ್ ಆಗ್ಬೋದು, ಇಲ್ಲಿಂದ ರಿವರ್ಸ್ ಆಗ್ಬೋದು, ಇಲ್ಲಿಂದ ರಿವರ್ಸ್ ಆಗ್ಬೋದು, ಆಲೋಚನೆ ಪುಟ್ಟಲ್ಲೇ ಇರುತ್ತೆ. ಆದ್ರೆ ಪುಟ್ಟು ಬರಲೇ ಇಲ್ಲ, ಎಲ್ಲ ಸ್ಟಾಪ್ ಲಾಸ್ ಹಿಟ್ ಮಾಡ್ಕೊಂಡು ಇಟ್ ಮಾಡ್ಕೊಂಡು ಸಿನಲ್ಲಿ ಹೋದ. ಅದಾದ್ಮೇಲಿಂದ ಇಷ್ಟು ಬಂದ ಮೇಲಿಂದ ಈಗ ನಾವು ಚೇಂಜ್ ಆಗ್ತೀವಿ. ಏನಂತ, ಇನ್ನೊಂದು ಮೇಲ್ ಹೋಗ್ತಾನೆ, ಏಕೆಂದ್ರೆ ಇದು 15 ನಿಮಿಷ ಕ್ಯಾಂಡಲ್ ಒಳಗೆ ಬಂದು ಕ್ಲೋಸ್ ಕೊಟ್ಟಿದ್ದಾನೆ, ಇನ್ ಮೇಲ್ ಹೋಗ್ತಾನೆ ಅಂತ ನಾವು ಸಿ ಕಡೆ ಕೂತಾಗ ಅವನ್ ಪಿ ಕಡೆ ಹೋಗ್ತಾನೆ. ಅಂದ್ರೆ ಮಾರ್ಕೆಟು ಈಗ ಝೀರೋ ಗೇಮ್ ಮನಿ ಅಂತ, ಒಬ್ರು ದುಡ್ಡನ್ನ ಇನ್ನೊಬ್ರು ತಗೊಬೇಕು, ಅದಕ್ಕೆ ಅವ್ರು ನಮ್ಮನ್ನ ಟ್ರ್ಯಾಪ್ ಮಾಡ್ಬೇಕು, ಅದಕ್ಕೆ ಬೇಕಾಗೋ ವ್ಯವಸ್ಥೆಯಲ್ಲಿ ಮಾಡ್ತಾ ಹೋಗ್ತಾರೆ. ಎನಿ how ನಾವ್ ಇವತ್ತೇನ್ ಮಾಡಿದ್ವಿ ಅಂದ್ರೆ ಒಂದೇ ಒಂದು ಟ್ರೇಡ್, ಯಾಕೆಂದ್ರೆ ನಾಳೆ ನಮ್ಗೊಂದು ಆಫ್ಲೈನ್ ಕ್ಲಾಸ್ ಇದೆ, ಹಾಗಾಗಿ ನಮ್ಗಲ್ಲಿ ಪುರ್ಸೋತಿಲ್ಲ ಅಂತೇಳಿ ಬೆಳಿಗ್ಗೆ ಒಂದೇ ಒಂದು ಟ್ರೇಡ್ ಅನ್ನ ಕೊಟ್ಟಿದ್ದು, ಅದು ಪುಟ್ ಸೈಡಲ್ಲೇ ಕೊಟ್ಟಿದ್ದು. ನಮ್ಗೆ ಅದು 136 ರೂಪಾಯಿಗೆ ಬೈ, 120 ಸ್ಟಾಪ್ ಲಾಸು, ಟಾರ್ಗೆಟ್ ಕೊಟ್ಟಿದ್ವಿ 150, 159. ಓಕೆನಾ? ಕೊಟ್ಟಂತ ಟೈಮು 9 ಗಂಟೆ 50 ನಿಮಿಷ, ಅಂದ್ರೆ 10 ಗಂಟೆ ಒಳಗೆ ಕೊಟ್ಟಾಯ್ತು. 9:45 ಕ್ಯಾಂಡಲ್ ಆಗ್ತಾ ಇದ್ದಂಗೆನೆ 9:45 ಕ್ಯಾಂಡಲ್ ಅಲ್ಲಿ ಕೊಟ್ಟಿದ್ದೀವಿ ಪುಟ್ ಆಪ್ಷನ್. ಅದಾದ್ಮೇಲೆ ಇಷ್ಟು ಗ್ರೀನ್ ಹೋದ್ರೂ ಸಹ ನಮ್ಮ ಸ್ಟಾಪ್ ಲಾಸ್ ಕಡೆ ಅದು ತಿರುಗಲಿಲ್ಲ. ಯಾಕೆಂದ್ರೆ ನಮ್ಮ ಹತ್ರ ಒಂದು ಸ್ಟ್ರಾಂಗ್ ಝೋನ್ ಇತ್ತು, ಸ್ಟ್ರಾಂಗ್ ಬೈ ಝೋನ್ ಇತ್ತು. ಆ ಸ್ಟ್ರಾಂಗ್ ಬೈ ಝೋನ್ ಇದ್ದಿದ್ರಿಂದ ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಿ ನಿಲ್ಲೇ ಇಲ್ಲ. ಓಕೆನಾ? ನಾವು ಸ್ಟಾಪ್ ಲಾಸ್ 120 ಕೊಟ್ಟಿದ್ವಿ, ಬಟ್ ಇವೊಂದು ಇದನ್ನ ಓಪನಿಂಗ್ ಫಸ್ಟ್ ಕ್ಯಾಂಡಲ್ ಅನ್ನೇ ಬ್ರೇಕ್ ಮಾಡಿಲ್ಲ. ಅಲ್ಲಿಂದ ರಿವರ್ಸ್ ಆಗಿತ್ತು. ನಾವು 159ಗೆಲ್ಲ ಬಿಟ್ವಿ, ಬಟ್ ಮಾರ್ಕೆಟ್ ಒಳ್ಳೆ ಮೂಮೆಂಟಮ್ ಅನ್ನ ಕೊಟ್ಟಿತ್ತು. ಕೆಲವರು 189 ವರೆಗೂ ಬಂದಿದ್ದಾರೆ, 189 ವರೆಗೂ ಕ್ಯಾಪ್ಚರ್ ಮಾಡಿದ್ದಾರೆ, ಆಯ್ತಾ? ಇನ್ ಕೆಲವರು ಬೇಗ ಬಿಟ್ಟಿದ್ದಾರೆ, ಸರಿಯಾ? ಹೋಗಿ ನೋಡಿ, ಕೆಲವರು 186, 2 2 150 ಸೆಲ್ಲು, ಕೆಲವರು ಫಸ್ಟ್ ಟಾರ್ಗೆಟಿಗೆ ಸೆಲ್ಲು, ಈ ರೀತಿ ಮಾಡಿದ್ದಾರೆ. Any how market put option ಚೆನ್ನಾಗಿ ಬಂತು, ಮತ್ತೆ ಸಿ ಮಾಡಕ್ ಹೋಗ್ಲಿಲ್ಲ, ಮತ್ತೆ ಮಾರ್ಕೆಟ್ ಅಲ್ಲೇ ಟ್ರ್ಯಾಪ್ ಆಯ್ತು. ಈಗ ನಾವು ನಮ್ಮ ವಿಷಯಕ್ಕೆ ಬರೋಣ. ಅಂದ್ರೆ 1 hour zone, 1 hour zone ಏನ್ ವರ್ಕ್ ಆಯ್ತು ಇವತ್ತು ಅಂತ. ಸೊ 1 ಅವರ್ ಝೋನ್ ಅನ್ನ ಮಾರ್ಕ್ ಮಾಡಬೇಕು ಇಲ್ಲಿಂದ ಇಲ್ಲಿವರೆಗೆ, ಕರೆಕ್ಟಾ? ಸೊ 4 ಕ್ಯಾಂಡಲ್ ಆದಾಗ ನಮ್ಮ 1 ಅವರ್ ಝೋನ್ ಪ್ರಕಾರ 1, 2, 3, 4, ಇದು ಓಪನಿಂಗು, ಇದು ಕ್ಲೋಸಿಂಗ್. ಅಂದ್ರೆ ನಾವೇನ್ ನೋಡಬೇಕು? ಪುಟ್ ಸೈಡೇ ನೋಡಬೇಕು, ಕರೆಕ್ಟ್ ಅಲ್ವಾ? ಪುಟ್ ಸೈಡ್ ನೋಡೋಣ ಅಂತ ಹೇಳಿದ್ರೆ ಇದು ಇಲ್ಲಿಗೆ ರೀಟೆಸ್ಟ್ ಆಗ್ಲಿಲ್ಲ ನೆಕ್ಸ್ಟ್ ಕ್ಯಾಂಡಲ್, ಅದಕ್ಕಿಂತ ಮಧ್ಯ ಓಪನಿಂಗ್ ಅನ್ನು ರೀಟೆಸ್ಟ್ ಮಾಡಿಲ್ಲ, ಅದಕ್ಕಿಂತ ಮಧ್ಯದಲ್ಲೇ ಯೂ ಟರ್ನು, ಈ ಟ್ರೇಡು ಸಿಕ್ಕಿರೋದಕ್ಕಿಲ್ಲ, ಓಕೆನಾ? ಅದಾದ್ಮೇಲಿಂದ ಫಾಲ್ ಆಯ್ತು. ಮತ್ತೆ ಯಾವುದು ಪುಟ್ ತಗೊಳಕ್ಕಾಗಲ್ಲ. ಪುಟ್ಟು ತಗೊಳಕ್ಕೆ ತಿರ್ಗಾ ಇರುವಂತದ್ದು ಈ ರೀಟೆಸ್ಟ್ ಬಾಕಿ ಇರೋದ್ರಿಂದ ಇಲ್ಲಿಗೆ ಬಂದಾಗ ಪುಟ್ ಆಪ್ಷನ್ ತಗೊಬೋದು. ಇಲ್ಲಿ ಪುಟ್ ಆಪ್ಷನ್ ತಗೊಂಡ್ರೆ 0.5 ಇಂದ ಇದು 0ವರೆಗೆ ಮಾತ್ರ ಕೊಟ್ಟಿದೆ, ಮತ್ತೆ ತಿರ್ಗಾ ರಿವರ್ಸ್ ಹೋಯ್ತು. ಒಂದೇ ಒಂದು ಶಾರ್ಟ್ ಟ್ರೇಡು ನಮಗೆ ಪುಟ್ಟಲ್ಲಿ ಸಿಕ್ಕಿದೆ. ಅದು ಬಿಟ್ರೆ ಮತ್ತೆ ಯಾವ ರೀತಿಯ ಟ್ರೇಡ್ಗಳು ಸೆಟಪ್ ಪ್ರಕಾರಕ್ಕೆ ಇಲ್ಲ.
ಒಳಗೆ ಬಂದು ಕ್ಲೋಸ್ ಆಗಿದೆ. ಈಗ ನಿಮಗೆ ನಾಳೆ ಭಾನುವಾರ ಬರುವಂತ ವಿಡಿಯೋದಲ್ಲಿ ಇರುತ್ತೆ, ಅಂದ್ರೆ 1 ಅವರ್ ಝೋನಿನ ಹೊರಗೆ ಹೋಗಿ ಒಳಗೆ ಬಂದಾಗ ನಾವು ಯಾವ ರೀತಿ ಟ್ರೇಡ್ ಮಾಡಬೇಕು ಅಂತ. ನೀವು ಫಸ್ಟ್ ವಿಡಿಯೋದಲ್ಲಿ ಝೋನ್ ಒಳಗಿದ್ದಾಗ ಹೇಗೆ ಮಾಡಬೇಕು ಅಂತ ಕಲ್ತಿದ್ದೀರಿ, ಸೆಕೆಂಡ್ ಝೋನ್ ಇಂದ ಹೊರಗಿದ್ರೆ ಏನ್ ಮಾಡ್ಬೇಕಂತ ಕಲ್ತಿದ್ದೀರಿ. ಈಗ ನಾವು ಮೂರನೇ ವಿಡಿಯೋ ನಿಮ್ಗೆ ನಾಳೆ ಭಾನುವಾರ ಬರ್ತಾ ಇದೆ, ಒಳಗೆ ಹೋಗಿ ಒಳಗೆ ಬಂದ್ರೆ ಏನಾಗುತ್ತೆ ಅಂತ. ಅದು ಪ್ರಕಾರದಲ್ಲಿ ನೋಡಿದಾಗ ನೀವು ಇಲ್ಲಿ ಸಿಇ ತಕೊಂಬೋದಿತ್ತು. ಇಲ್ಲಿ ಸಿಇ ತಕೊಂಡು ಈ ಟ್ರೇಡ್ ಅನ್ನ ಕಂಪ್ಲೀಟ್ ಆಗಿ ಕ್ಯಾಪ್ಚರ್ ಮಾಡ್ಬೋದಿತ್ತು. ಅದು ಹೇಗೆ ಅನ್ನೋದನ್ನ ನೀವು ಭಾನುವಾರ ಮಿಸ್ ಮಾಡದೆ ವಿಡಿಯೋ ನೋಡಿ, ನಿಮ್ಗೆ ಅದ್ರಲ್ಲಿ ಅರ್ಥ ಆಗುತ್ತೆ. ಆ ಸಿಇ ಟ್ರೇಡು ನಿಮ್ಗೆ ಒಳ್ಳೆ ರೀತಿಯ ಇನ್ಕಮ್ ಅನ್ನ ಕೊಟ್ಟಿದೆ. ನೋಡಿ, ಇಲ್ಲಿಂದ ರಿವರ್ಸ್ ಆಗಿದ್ದು 87ರಿಂದ 109ವರೆಗೆ ಒಂದು 20 ಪಾಯಿಂಟ್ ವರೆಗೆ ಒಳ್ಳೆ ಟ್ರೇಡ್ ಅನ್ನ ಕೊಟ್ಟಿದೆ. ಸೊ ಈ ರೀತಿ ಇವತ್ತಿನ ಮಾರ್ಕೆಟು 1 ಅವರ್ ಝೋನಿನ ಸೆಂಟಿಮೆಂಟು ಎಲ್ಲ ಇದೆ. ಮಿಸ್ ಮಾಡದೆ ಫಾಲೋ ಮಾಡಿ, ಸೊ that ನಿಮಗೆ ಕರೆಕ್ಟಾಗಿರುವಂಥ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ನಾವು ನಿಮಗೆ ಸ್ಟ್ರಾಟಜಿ ಹೇಳ್ಕೊಟ್ಟಿದ್ದೀವಿ, ಮತ್ತೆ ಡೈಲಿ ಅದನ್ನ ತೋರಿಸ್ಕೊಡ್ತಾ ಇದ್ದೀವಿ ಹೇಗ್ ಮಾಡ್ತಾ ಇದ್ದೀವಿ ಅಂತ. ನಿನ್ನೆ ಯಾರೋ ಒಬ್ರು ಡೌಟ್ ಕೇಳಿದ್ರು ಟೈಮ್ ಫ್ರೇಮ್ ಬಗ್ಗೆ, ಅದಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಇನ್ನೇನೋ ಡೌಟ್ಸ್ಗಳಿದ್ರು ಕೇಳಿ, ಅದನ್ನ ಎಕ್ಸ್ಪ್ಲೈನ್ ಮಾಡ್ಕೊಡೋಣ. ಓಕೆನಾ? All the best, thank you very much.